ಅಣ್ಣ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಪುಂಡಲೀಕ ಮಲ್ಲಪ್ಪ ಕಲ್ಲೋಳಿ, ದೇಸಾಯಿ ಅಂಗಡಿ.
ಇಂಗ್ಲಿ. ಅಲ್ಲಲ್ಲಿ ಹೇಗಿದೆ ಅಣ್ಣ?
ಅಲ್ಲಲ್ಲಿ ಎರಡಲ್ಲಿ ಇದೆ.
ಎರಡಲ್ಲಿ ಇದೆ. ಯಾವಾಗ ತಂದಿದ್ದೀರಾ ಅಣ್ಣ ಇದನ್ನ?
ತಂದು ಒಂದು 2 ತಿಂಗಳಾಯ್ತು.
8 ತಿಂಗಳಾಯ್ತು. ಎಲ್ಲಿಂದ ತಂದದ್ದು?
ಸಿರುಗುಪ್ಪಿ ರೋಹಿತ್ ಪಾಟೀಲ್ ಇರ್ತಾರೆ.
ಶಿರಗುಪ್ಪಿ ರೋಹಿತ್ ಪಾಟೀಲ್. ಎಷ್ಟಾಗಿದೆ ಅಣ್ಣ ಅಲ್ಲಿ?
ಒಂದು 1.5 ಲಕ್ಷ ಹೋರಿ ಐತಿ.
1.5 ಲಕ್ಷ ಆಗಿದೆ. ಈಗ ಎಷ್ಟು ಹೇಳ್ತೀಯ ಅಣ್ಣ ಕಿಮ್ಮತ್ತು?
ಈಗ 5 ಲಕ್ಷ ಹೇಳ್ತೀವಿ.
5 ಲಕ್ಷ ಹೇಳ್ತೀರಿ. ಕೊಡೋದು?
ಕೊಡೋದು ಒಂದು ಮೂರುವರೆ ಬಂದ್ರೆ.
ಮೂರುವರೆ ತನಕ ಬಂದ್ರೆ ಕೊಡ್ತೀರಾ. ಮೊಬೈಲ್ ನಂಬರ್ ಹೇಳೋಣ.
1996068335.
ಅಣ್ಣ, ಇದು ಯಾವ ಜಾತಿ ಬರುತ್ತೆ?
ಈ ಪಾಂಡ್ರಾಜ ಐತೆ.
ಪಾಂಡ್ರ ಕಿಲ್ಲಾರ್ ಬರುತ್ತೆ. ಈಗ ಮೇವು ಅದು ಏನಾಗ್ತೀರಾ ಅಣ್ಣ ಇವಕ್ಕೆ?
ನಾವು ಎಲ್ಲ ಥರದ ಕೊಡ್ತೀವಿ.
ಎಲ್ಲ ತರದ ಹಾಕ್ತೀರಿ.
ಜೋಳ ಮೇವ, ಗೊಂಜಾಳ ಮೇವ, ಹುಲ್ಲ.
ತಿಂಡಿ?
ತಿಂಡಿನೂ ಎಲ್ಲ ಥರದ ಕೊಡ್ತೀವಿ.
ಎಲ್ಲ ತರದ್ದೇ ಕೊಡ್ತೀರಾ ಅಣ್ಣ. ಹಾಲಾದ್ರೂ ಏನಾದ್ರು ಹಾಕ್ತೀರಾ?
ಹಾಲು 2 ಲೀಟರ್ ಅಷ್ಟೇ.
2 ಲೀಟರ್ ಹಾಕ್ತೀರಿ. ಅಣ್ಣ, ಈಗ ಎತ್ತು ಹಿರಿಯೋದು ಹಿರಿಯೋದು ಅಥವಾ ಏನೋ ಆ ಥರ ಸ್ವಭಾವ ಏನಾದ್ರು ಇದೆಯಾ ಅಂತ? ಏನಿಲ್ಲ, ಸಮಾಧಾನವಾಗಿದೆ.
ಸಮಾಧಾನ ಇದೆ.
ಯಾರು ಬೇಕಾದ್ರೂ ಹಿಡಿಬೋದು.
ಪಬ್ಲಿಸಿಟಿ ಎಲ್ಲ ಬಂದ್ರೆ.
ಸರಿ. ಉಲ್ಟಾ ಬರೋದು.